Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಮಾರ್ನಿಂಗೇನೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಪಾತ್ರೆ ಸ್ಟ್ಯಾಂಡ್ಗೆ ಸೆಟ್ ಮಾಡ್ಕೊಳ್ತಾ ಇದ್ದೆ. ಸೊ ನನ್ನ ಅರ್ಲಿ ಮಾರ್ನಿಂಗ್ ರೊಟೀನ್ ಇದೇ ಆಗಿರುತ್ತೆ. ಫಸ್ಟು ಪಾತ್ರೆಗಳು ಅಡುಗೆ ಮನೇಲಿ ರಾತ್ರಿ ಅಡುಗೆ ಮಾಡಿರುವಂತಹ ಪಾತ್ರೆಗಳು ಏನಿದೆ ಅದನ್ನೆಲ್ಲ ಫಸ್ಟು ನಾನು ಎದ್ದ ತಕ್ಷಣ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಂಡು ಬಿಡ್ತೀನಿ. ನೆಕ್ಸ್ಟು ಬೇರೆ ಕೆಲಸಗಳು ಏನೇನಿದೆ ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ನಾನು ಸ್ವಲ್ಪ ಕುಳ್ಳಿ ಇರೋದ್ರಿಂದ ಪಾತ್ರೆ ಸ್ಟ್ಯಾಂಡು ನನಗೆ ಅಷ್ಟಾಗಿ ಪಾತ್ರೆ ಜೋಡ್ಸೋಕ್ಕೆ ಹೈಟು ಸಾಕಾಗಲ್ಲ. ಹಂಗಾಗಿ ಕೆಳಗಡೆ ಒಂದು ಸ್ಟೂಲ್ ಕೂಡ ಇಟ್ಕೊಂಡಿದ್ದೀನಿ. ಕೊಳ್ಳಿ ಅಂತಂದರೆ ಅಷ್ಟೇನು ಕುಳ್ಳಿ ಅಲ್ಲ, ಬಟ್ ಪಾತ್ರೆ ಸ್ಟ್ಯಾಂಡಿಗೆ ಸಾಕಾಗಲ್ಲ ಅಷ್ಟೇ. ಒಂದು ರೇಂಜಿಗೆ ಹೇಳ್ಕೊಬೇಕಂದ್ರೆ ಕುಳ್ಳಿನೇ. ಹಾಗಾಗಿ ಪಾತ್ರೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ತಾ ಇದ್ದೆ. ಒಂದು 3-4 ಡೇಸು ಗ್ಯಾಪ್ ಆಗಿಬಿಟ್ಟಿತ್ತು ನನ್ನ ವ್ಲಾಗು. ಎಲ್ಲರೂ ಮಿಸ್ ಮಾಡ್ಕೊಳ್ತಾಯಿದ್ರಿ, ಎಲ್ಲರೂ ಮೆಸೇಜ್ ಕೂಡ ಹಾಕ್ತಾಯಿದ್ರಿ. ರಿಯಲಿ I'm sorry. ಕೆಲವು ಸಿಚುವೇಶನ್ಗಳಿಂದ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ಸ್ ಅಂತ ಏನೂ ಇಲ್ಲ. ಕೆಲವು ಮನೆ ಸಿಚುವೇಶನ್ಗಳಾಗಿರ್ಬೋದು. ಹಂಗಾಗಿ ನಾನು ವೀಡಿಯೋ ಮಾಡೋದು ಸರಿನಾ ತಪ್ಪಾ ಅನ್ನೋ ಇದರಲ್ಲಿ ನಾನು ವೀಡಿಯೋ ಹಾಕ್ತಾ ಇರಲಿಲ್ಲ. ಅಂದರೆ ವೀಡಿಯೋ ಮಾಡೋದು ಎಲ್ರಿಗೂ ಇಷ್ಟನೇ ಇರುತ್ತೆ, ಬಟ್ ನನ್ನ ಕೆಲಸ ರೊಟೀನ್ ಬ್ಯುಸಿ ಆಗಿಬಿಟ್ಟಿರೋದ್ರಿಂದ ಸೊ ಅದಕ್ಕೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ವೀಡಿಯೋ ಮಾಡಿಕೊಂಡು ಅಂತ ಹೇಳಿಬಿಟ್ಟು ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಕೂಡ ನಾನು ಮಾಡ್ಕೊಳ್ತೀನಿ. ಸೊ ಪಾತ್ರೆ ಸ್ಟ್ಯಾಂಡ್ಗೆಲ್ಲ ಸೆಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ನಾನು ಮಾಡೋ ಕೆಲಸ ಏನಪ್ಪ ಅಂತಂದರೆ, ಇವಾಗ ನಮ್ಮ ಹಸುನ ಕೊಟ್ಬಿಟ್ಟಿದ್ದೀವಿ. ಹಂಗಾಗಿ ಪಕ್ಕದ ಮನೆಗೆ ಹೋಗಿ ಹಾಲು ಹಾಕಿಸ್ಕೊಂಡು ಬರಬೇಕು. ನಮ್ಮ ಹಸುನ ಏನು ಕೊಟ್ವಿ ಅಂತ ಅಪ್ಪನ ಕೇಳಬೇಕು, ಬಟ್ ಕೊಟ್ಬಿಟ್ಟಿದ್ದೀವಿ. ಹಾಗಾಗಿ ಪಕ್ಕದ ಮನೆಗೆ ಹೋಗಿ ಹಾಲು ಹಾಕಿಸ್ಕೊಂಡು ಬಂದು ಎಲ್ರಿಗೂ ಹಾಲು ಕಾಫಿ ಎಲ್ಲ ಕೊಟ್ಟಮೇಲೆ ಮಾರ್ನಿಂಗ್ ತಿಂಡಿಗೆ ಇಡ್ಲಿ ಕೂಡ ಮಾಡಿಕೊಂಡೆ. ಸೊ ಇಡ್ಲಿ ಜೊತೆಗೆ ಬೆಲ್ಲ ಚಟ್ನಿ ಮತ್ತು ಕ್ಯಾರೆಟ್ ಚಟ್ನಿ ಎರಡೂ ಕೂಡ ಮಾಡ್ಕೊಂಡಿದ್ದೆ. ಹಾಲೆಲ್ಲ ಕಾಯಿಸ್ಕೊಂಡಾದಮೇಲೆ ಶಿವವ್ರಿಗೆ ಬೂಸ್ಟ್, ನನಗೆ ಬಾದಾಮಿ ಪೌಡರ್ ಮಿಲ್ಕ್ ಎರಡನ್ನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಾಫಿ ಅಡ್ಜಸ್ಟ್ ಆಗಿಬಿಟ್ಟಿದ್ನಲ್ಲ, ಹಂಗಾಗಿ ರೂಢಿ ತಪ್ಪಿಸೋಕ್ಕೋಸ್ಕರ ಈ ಥರ ಹಾಲನ್ನು ರೂಢಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನನ್ನ ಪ್ರೀತಿಯ ಗಿಡಗಳ ಹತ್ರ ಬಂದೆ. ಅಲ್ಲಿ ಬಂದಮೇಲೆ ಸೊ ಬೋರ್ ನೀರು ಹೆಂಗಿದ್ರು ಆನಲ್ಲೇ ಇತ್ತು, ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೆ. ಸೊ ಹೂವೆಲ್ಲ ಸೀಸನೆಲ್ಲ ಚೆನ್ನಾಗಿದೆ ಅಂತ ಅನಿಸುತ್ತೆ. ಕಾಕಡ ಹೂವೆಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಸೊ ಎಲ್ಲದಕ್ಕೂ ನೀರು ಹಾಕೋದ್ರಲ್ಲೇ 1 ಅವರ್ ಟೈಮ್ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನು ಗಿಡಗಳಿಗೆ ನೀರು ಹಾಕೋದು ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೆ.
ಅಂದರೆ ಅಷ್ಟಾಗಿ ಸೆಟ್ ಏನು ಮಾಡಿಲ್ಲ. ಎಷ್ಟೇ ಸೆಟ್ ಮಾಡೋಕ್ಕೋದ್ರೂ ತುಂಬ ಬೇಗನೆ ಕಳೆಗಳು ಬಂದುಬಿಡುತ್ತೆ. ಒಂದು ವೀಕ್ ಏನಾದರೂ ಆ ಕಡೆ ಹೋಗಲಿಲ್ಲ ಅಂತಂದರೆ ಅಲ್ಲಿ ಕಳೆ ಸೊಪ್ಪುಗಳು ತುಂಬಾ ಬಂದುಬಿಡುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ನಾನು ಕನಕಾಂಬ್ರ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಮೆಣಸಿನ್ಕಾಯಿ ಗಿಡ ಹಾಕಿದ್ನಲ್ವ ಲಾಸ್ಟ್ ಟೈಮು, ಅದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ, ಹೂಗಳೆಲ್ಲ ಬಿಡ್ತಾ ಇದೆ. ಅದು ಕೂಡ ನಿಯರ್ ಮೆಣಸಿನ್ಕಾಯಿ ಬಿಡುತ್ತೆ. ಸೊ ಗುಲಾಬಿ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೆ. ಇವಾಗ ಕನಕಾಂಬ್ರ ಗಿಡಗಳು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಬಂತು. ಇನ್ನೊಂದು 2 ಮಂತ್ಸ್ ಅಂತಂದರೆ ಗಿಡ ಚೆನ್ನಾಗಿ ಸೆಟ್ ಆಗುತ್ತೆ. ಹೂ ಬಿಡೋಕೆ ಇನ್ನೂ ಬೇಜಾನ್ ಟೈಮ್ ಇದೆ, ಬಟ್ ಒಂಚೂರು ಗ್ರೋತ್ನಿಂಗ್ ಆಗೋಕ್ಕೆ ಏನೋ ಟೈಮ್ ಬೇಕು. ಚಿಕ್ಕ ಚಿಕ್ಕ ಗಿಡಗಳು ಅಮ್ಮನ ಫ್ರೆಂಡ್ ಮನೆಗೆ ಹೋಗಿ ಕಿತ್ಕೊಂಡು ಬಂದಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಇಲ್ಲಿ ನುಗ್ಗೆ ಸೊಪ್ಪಿನ ಮರ, ಅದಕ್ಕೂ ಕೂಡ ನೀರು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನ ಮರ ಇಲ್ಲಾಂದರೂ 2ರಿಂದ 3 ಇದೆ. ಸೊ ಅದಕ್ಕೆಲ್ಲ ನೀರು ಹಾಕ್ಕೊಳ್ತಾ ಇದ್ದೆ. ಚಪ್ರದ ಅವರೆಕಾಯಿ ತುಂಬ ಬಿಡ್ತು ಅಂತಲೇ ಹೇಳ್ಬೋದು ಈ ಸಲ, ಅದನ್ನು ಕೂಡ ರಿಮೂವ್ ಮಾಡಬೇಕು. ಸೊ ಇನ್ನು ಮೊಗ್ಗಳೆಲ್ಲ ಇತ್ತಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಸೊ ಅಡಿಕೆ ಮರಗಳಿಗೇನು ನೀರು ಹಾಕಲ್ಲ, ಸುತ್ತ ಅಡಿಕೆ ಮರ ತೆಂಗಿನ ಮರ ಹಾಕಿದ್ದೀವಿ. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನಮ್ಮ ಗುಲಾಬಿ ಗಿಡದ ಹತ್ರ ಎಲ್ಲ ಮೊಟ್ಟೆ ಸಿಪ್ಪೆಗಳನ್ನೇ ಹಾಕಿದ್ದೀನಿ, ಗ್ರೋತ್ನಿಂಗ್ ಆಗುತ್ತೆ ಅಂತ. ಇಲ್ಲೊಂದು ಮೆಣಸಿನ್ಕಾಯಿ ಗಿಡ ಇದೆ, ತುಂಬ ಚೆನ್ನಾಗಿ ಮೆಣಸಿನ್ಕಾಯಿಗಳು ಬಿಡುತ್ತೆ. ಸೊ ಕನಕಾಂಬರ ಗಿಡ ನೋಡ್ತಾ ಇರ್ಬೋದು, ಎರಡೇ ಗಿಡಕ್ಕೆ ಇಲ್ಲ ಅಂತಂದ್ರೂ ಒಂದು ಮೊಳ ಹೂವು ಆಗುತ್ತೆ, ಅಷ್ಟು ಬಿಡುತ್ತೆ. ಹಂಗಾಗಿ ಕನಕಾಂಬರ ಗಿಡಗಳನ್ನ ಹಾಕಿದ್ದೀನಿ. ಸೊ ಆಫ್ಟರ್ನೂನ್ ಅಷ್ಟರಲ್ಲಿ ಲೇಕು ಮತ್ತು ಅರ್ಶಿ ಎಲ್ಲ ಬಂದಿದ್ದರು. ಸೊ ಲೇಕು ಹೆಲ್ಪ್ ಮಾಡಿಕೊಡ್ತಾಯಿದ್ಲು ಅಡುಗೆ ಮಾಡೋಕ್ಕೆ. ಲೇಕು ಅರ್ಶಿ ಎಲ್ಲ ಹೆಲ್ಪ್ ಮಾಡಿಕೊಟ್ರು ಅಡುಗೆ ಮಾಡೋಕ್ಕೆ. ಆ್ಯಕ್ಚುಲಿ ತುಂಬಾ ಈಸಿ ಆಯಿತು ನನಗೂ ಕೂಡ. ನಾನು ಅವ್ರ ಜೊತೆ ಸೇರಿಕೊಂಡು ಅಡುಗೆ ಮಾಡಿದೆ ಅಂತಲೇ ಹೇಳ್ಬೋದು. ಪನ್ವಿ ಕೂಡ ಆಟ ಆಡ್ತಾಯಿದ್ದ. ಸೊ ಮಟನ್ ಬಿರಿಯಾನಿ ಮಾಡೋದ ಅಂತ ಅಂದ್ಬಿಟ್ಟು ಮಟನ್ನ ನಾನು ಫಸ್ಟು ಫ್ರೈ ಮಾಡಿಕೊಂಡು ಒಂದು ಚಿಕ್ಕ ಕುಕ್ಕರಲ್ಲಿ ಕೂಗಿಸ್ಕೊಳ್ತಾ ಇದ್ದೆ. ಸೊ ಹಾಗೆ ಡೈರೆಕ್ಟಾಗಿ ಬಿಟ್ಟರೆ ಮಟನ್ ಬೇಯಲ್ಲ ಮಟನ್ ಬಿರಿಯಾನಿಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಒಂದಿಲ್ಲ ಅಂದರೂ 4ರಿಂದ 5 ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೆ. ಅದು ನೀರು ಹಾಕಿರ್ತೀವಲ್ವ, ಅದನ್ನೇನು ಚೆಲ್ಲಾಗತ್ತೆ ಇರಲ್ಲ. ಸೊ ಬಿರಿಯಾನಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫೈನಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು, ಪರ್ಫೆಕ್ಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹೋಟೆಲ್ಗಿಂತನೂ ಚೆನ್ನಾಗೇ ಇತ್ತು. ಸೊ ಬಿರಿಯಾನಿ ಆಯಿತು. ಬಿರಿಯಾನಿ ಜೊತೆಗೆ ನಾವು ಮಟನ್ ಇನ್ನೂ ಜಾಸ್ತಿ ತಂದಿತ್ತಲ್ಲ, ಹಾಗಾಗಿ ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ವಿ. ಸಾಂಬಾರು ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ.
ಸೊ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ಸಂಡೇ ಮಾಡ್ಕೊಂಡಿರೋ ವೀಡಿಯೋನೇ. ಬಟ್ ನಾನು ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಮಾತಾಡ್ಕೊಂಡು ಕೂತಿದ್ರು. ಚಿಕ್ಕ ಅತ್ತೆದಿರು ಬಂದಿದ್ದರು. ಸೊ ನಮ್ಮ ಅತ್ತೆನೇ ದೊಡ್ಡವರು ಎಲ್ಲರಿಗಿಂತ. ಚಿಕ್ಕ ಅತ್ತೆದಿರು ಬಂದಿದ್ದರು. ಹಾಗೆ ಲೇಕು, ಗುಣ, ಸಾರಿ, ಗುಣ ಅವ್ರ ಅಪ್ಪ ಅಮ್ಮ ಬಂದಿದ್ದರು, ಗುಣ ಬಂದಿರಲಿಲ್ಲ. ಬರೋ ದಾರಿಲೇ ನವಿಲುಗಳನ್ನ <laughs> ನೋಡ್ತಾ ಇದ್ದೆ. ಆ್ಯಂಡ್ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಬಂದ್ವಿ ಹರ್ಷಿ ಮತ್ತು ಹರ್ಷಿ ಅವರಮ್ಮ ಎಲ್ಲರನ್ನೂ. ಬರೋ ದಾರಿಯಲ್ಲಿ ನವಿಲುಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಹೊರಡೋಣ ಫ್ರೆಂಡ್ಸ್. ಹರ್ಷಿ ಮತ್ತು ಜ್ಯೋತಿ ಅಮ್ಮನ ಎಲ್ಲರನ್ನೂ ಬಸ್ ಸ್ಟ್ಯಾಂಡ್ ಹತ್ರ ಬಿಡಕ್ಕೆ ಹೋಗಿದ್ವಿ. ಸೊ ಬರೋ ದಾರಿಲೇ ನವಿಲ್ಗಳು ಆಟ ಆಡ್ತಾ ಇದ್ವು. ಹಂಗಾಗಿ ಅದನ್ನು ಕೂಡ ಒಂದು ಕ್ಯಾಪ್ಚರ್ ತಗೊಂಡೆ. ಸೊ ನಾನು ಮತ್ತೆ ಲೇಕು ಬಿಡಕ್ಕೆ ಬಂದಿದ್ವಿ. ಲೇಖನ ಮುಂದೆ ಹೋಗ್ತಾ ಇದ್ದಾಳೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಾವೊಂದು 5 ಗಂಟೆ ಸಮಯದಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರೋದು. ನವಿಲ್ಗಿರಿಗಳು ನೋಡ್ತಾ ಇರ್ಬೋದು. ಆ್ಯಂಡ್ ನವಿಲಾಗಿರ್ಬೋದು ಎಷ್ಟು ಕಡೆ ಓಡಾಡ್ತಾ ಇದೆ ಅಂತ. ಇಲ್ಲಾಂದ್ರೂ 4ರಿಂದ 5 ನವಿಲುಗಳನ್ನೇ ನೋಡಿದ್ವಿ ಅಂತಲೇ ಹೇಳ್ಬೋದು. ಹೋಗ್ತಾ ಇದೆ ಅಲ್ಲಿ. ರೆಕ್ಕೆ ಅಂತೂ ಬಿಚ್ತಾ ಇಲ್ಲ, ರೆಕ್ಕೆ ಬಿಚ್ಚಿದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತು. ಇಲ್ಲೇ ರೋಡು, ಇಲ್ಲೇ ಹೋಗ್ತಾ ಇದೆ. ಸೊ ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಸೊ ಇಲ್ಲಿ ಭತ್ತದ್ದು ನಾಟಿ ಎಲ್ಲ ಹಾಕಿದ್ದಾರೆ. ಅಲ್ಲಿ ಅದ ಆರಾಮಾಗಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದೆ. ಹೋಗ್ತಾ ಇದ್ದೀನಿ ಮನೆಗೆ. ಬಟ್ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ನವಿಲುಗಳು ಕಾಣಿಸ್ತಾ ಇರೋದಕ್ಕೆ ಹೋಗೋಕೆ ಮನ್ಸು ಬರ್ತಾ ಇಲ್ಲ, ಸುಮ್ಮನೆ ನೋಡ್ಕೊಂಡು ನಿಂತಿದ್ದೀನಿ. ಇದೇ ರೋಡು ಮಂಡ್ಯ, ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ನಮ್ಮ ಮನೆ ರೋಡಿಂದ ಸ್ವಲ್ಪ ಸ್ಟ್ರೈಟ್ ಹೋದೆ, ಅಲ್ಲಿಗೆ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬಟ್ ಅವಾಗವಾಗ ಹಿಂಗೆ ನವಿಲುಗಳು ಸಿಗ್ತಾ ಇರೋದಕ್ಕೆ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿದ್ಮೇಲೆ ಎಲ್ಲರನ್ನೂ ಬಸ್ ಸ್ಟ್ಯಾಂಡಿಗೆ ಬಿಟ್ಟ ಮೇಲೆ ನಾವು ಫ್ರೀಯಾಗಿದ್ವಿ. ಹಾಗಾಗಿ ತುಳಸಿ ಕಟ್ಟೆ ತುಂಬ ಟೈಮ್ ಅಂದ್ಕೊಳ್ತಾ ಇದ್ದೆ ಪೈಂಟ್ ಮಾಡಬೇಕು ಅಂತ. ಸೊ ಗೋಲ್ಡ್ ಕಲರ್ ಹಾಕ್ಬಿಟ್ಟು ನೋಡ್ತಾ ಇದ್ದೆ. ಗೋಲ್ಡ್ ಕಲರ್ ಪೈಂಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತಾ ಅಥವಾ ಸೆಟ್ ಆಗುತ್ತಾ ಹೇಗೆ ಏನು ಅಂತ ನೋಡ್ತಾ ಇದ್ದೆ. ಸ್ವಲ್ಪ ಇತ್ತು ಅಷ್ಟೇ. ಸೊ ಅದಕ್ಕೆ ಏನಾದರೂ ಗೋಲ್ಡ್ ಕಲರ್ ಚೆನ್ನಾಗಿ ಕಾಣಿಸ್ತು ಅಂದರೆ ಸಪ್ರೇಟ್ ಒಂದು ಬಾಕ್ಸ್ ತಂದು ಅದಕ್ಕೇ ಪೈಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೆಟ್ ಆಗುತ್ತಾ ಇಲ್ವಾ ಅಂತ ನೋಡ್ತಾ ಇದ್ದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಗೋಲ್ಡ್ ಕಲರ್ ಪೈಂಟ್ ನಿಮಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಫಿನಿಶಿಂಗ್ ಆದಮೇಲೆ ನಾನು ಆ್ಯಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವೇ ನೋಡ್ಬೋದು. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನಾದರೂ ಮರ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ವ್ಲಾಗ್ಗಳನ್ನ ಹಾಕ್ತಾ ಇರ್ತೀನಿ ರೆಗ್ಯುಲರು. ಸೊ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಅಂತಲೂ ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತಲೂ ಕೂಡ ಭಾವಿಸ್ತೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಒಪಿನಿಯನ್ನು ಕೂಡ ನನಗೆ ತಿಳಿಸಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.